ಎಲ್ರಿಗೂ ನಮಸ್ಕಾರ. ಇವತ್ತು ನನ್ನ ಕೈನಲ್ಲಿ ನಾಳೆ ಏನು ಪರಿಶಿಷ್ಟ ಜಾತಿ ಒಳಗಡೆ ಒಳ ಮೀಸಲಾತಿ ಜಾರಿ ಮಾಡುವಂಥ ವಿಚಾರದಲ್ಲಿ ಏನು ಬಿಲ್ ಮಂಡನೆ ಆಗುತ್ತೆ, ಆ ಬಿಲ್ಲದು ಒಂದು ಕಾಪಿ ನನಗೂ ಕೂಡ ಈ ಸೋಷಿಯಲ್ ಮೀಡಿಯಾದಲ್ಲಿ ಸರ್ಕ್ಯುಲೇಟ್ ಆಗಿರೋದನ್ನ ಪ್ರಿಂಟ್ಔಟ್ ತಗೊಂಡು ನೋಡಿದ್ದೀನಿ ನಾನು. ಮುಖ್ಯವಾಗಿ ಈ ಒಳ ಮೀಸಲಾತಿಲಿ ಇದ್ದಂಥ ಸಮಸ್ಯೆಗಳು, ನಾವು ವಕೀಲರ ತಂಡದಿದ್ದಂಥದ್ದು ಎ ಕೆ ಎ ಡಿ ಎಲಿರಂತ ಒಲೆ ಸಮಾಜದವರು ಒಲೆ ಗುಂಪಿನಲ್ಲೇ ತಗೊಳಂಗೆ ಮಾಡಿ, ಅಲ್ಲೇನೋ ಮಾದಿಗರಿದ್ರೆ ಮಾದಿಗ ಗುಂಪಿನಲ್ಲೇ ತಗೊಳಂಗೆ ಮಾಡಿ ಅಂತ ಹೇಳಿದ್ವಿ. ಇಲ್ಲ ಅಂತ ಅಂದ್ರೆ the very fundamental principle of internal reservation ಅನ್ನೋಂಥದ್ದನ್ನೇ defeat ಆಗ್ಬಿಡುತ್ತೆ ಅಂತ ಹೇಳಿದ್ವಿ. ಆದ್ರೆ ಎಲ್ಲೋ ಒಂದ್ ಕಡೆ ಸರ್ಕಾರ ತನ್ನ ದಪ್ಪ ಚರ್ಮದ ವರ್ತನೆನ ಪ್ರದರ್ಶನ ಮಾಡಿದೆ. ಇಲ್ಲಿ ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ದ್ರಾವಿಡನ ಕರೆಕ್ಟ್ ಆಗಿ ಸ್ಪ್ಲಿಟ್ ಅಪ್ ಮಾಡಿಲ್ಲ. ಇನ್ನುವೆ ನಾವೇನ್ ಹೇಳಿದ್ವಿ ಆ ನಿಟ್ಟಿನಲ್ಲಿ ಏನು ಆಗಿರೋ ಹಾಗೆ ಕಾಣ್ತಾ ಇಲ್ಲ. ಅದನ್ನ ನೀವು ಈ ಬಿಲ್ಲಿನ ಪೇಜ್ ಫೋರ್ ನಲ್ಲಿ ನೀವು ನೋಡಬಹುದು. ಈ ಪೇಜ್ ತ್ರೀ ನಲ್ಲಿ ಸಬ್ ಕ್ಲಾಸಿಫಿಕೇಶನ್ ಅನ್ನೋಂಥದ್ದು ಏನಿದೆ, ಸಬ್ ಕ್ಲಾಸಿಫಿಕೇಶನ್ ಇದು ಕಂಟಿನ್ಯೂಷನ್ ಪೇಜ್ ಫೋರ್ ನಲ್ಲಿ. ಅದರಲ್ಲಿ ಒಂದು ಪಾಯಿಂಟ್ ಹೇಳ್ತಾರೆ, ಏನು ಇದನ್ನ ಎ ಕೆ ಎ ಡಿ ಎಗೆ ಸಂಬಂಧಪಟ್ಟಂಗೆ ಹೇಳ್ತಾರೆ. Provided further that the reservation as prescribed under this section to the three categories, ಅಂದ್ರೆ A K A D A, shall be subject to availability of eligible candidates ಅಂತ. ಇದನ್ನು ಕೂಡ ನಾವೆಲ್ಲ ಮೂರ್ಖರು ಅನ್ನಂಗೆ ಪ್ರಸ್ತಾವನೆ ಮಾಡಿದ್ದಾರೆ. ಅಂದ್ರೆ ಏನು ಇವ್ರು ಹೇಳ್ತಾ ಇರೋದು, ಒಂದು ಪೋಸ್ಟ್ ಅನೌನ್ಸ್ ಆಗುತ್ತೆ ಅನ್ಕೊಳ್ಳಿ, ಆ ಪೋಸ್ಟ್ಗೆ ಎ ಕೆ ಎ ಡಿ ಎಲ್ಲಿ ಆ ಅಭ್ಯರ್ಥಿ ಇದ್ರೆ ಮಾತ್ರ ಅಲ್ಲಿಗೆ ಹೋಗ್ಬೋದು, ಇಲ್ಲ ಅಂತ ಅಂದ್ರೆ ಅದು ಒಲೆಯರ್ಗೆ ಇಲ್ಲ ಮಾದಿಯರ್ಗೆ ಮಾದಿಗರಿಗೆ ಸಿಕ್ಕುತ್ತೆ ಅನ್ನೋಂಥ ಕಾಂಟೆಕ್ಸ್ಟ್ ನಲ್ಲಿ ಹೇಳಿದ್ದಾರೆ ಅಂತ ನಾನಾದ್ರೂ ಅರ್ಥ ಮಾಡ್ಕೊಂಡಿದ್ದೀನಿ ಅದನ್ನ. ಅರೆ ನಾವ್ ಹೇಳ್ತಾ ಇರೋದೇ ಅದೇ, ನೀವು ಮಾದಿಗ ಒಲೆಯ ಗುಂಪಿಗಿಂತನೂ ಸೌಕರ್ಯ ಅನುಕೂಲಗಳನ್ನ ಪಡ್ಕೊಂಡಿರೋಂಥದ್ದು A K A D A ಗುಂಪಿನಲ್ಲಿರೋರು. ಅದನ್ನ ಜಸ್ಟಿಸ್ ನಾಗಮೋಹನ್ ದಾಸ್ ವರದಿನೂ ಕೂಡ ಹೇಳಿದೆ. ಅಷ್ಟು ಬಲಶಾಲಿ ಆಗಿರೋಂಥ ಎ ಕೆ ಎ ಡಿ A ಅವ್ರನ್ನ ನೀವು ಮಾದಿಗರ ಗುಂಪಿಗೆ ತಗೊಳ್ಳೋಂಥದ್ದಾಗ್ಲಿ ಅಥವಾ ಒಲೆಯರ್ ಗುಂಪಿನಾಗ ತಗೊಳ್ಳೋದಾಗ್ಲಿ ಇನ್ನೂ ಇಟ್ಟಿದ್ದೀರಾ. ಅದು ಮಾದಿಗರ ಪಾಲಿಗೆ ಮರಣ ಶಾಸನ ಅಂತ ಬಹಳ ಸ್ಪಷ್ಟವಾಗಿ ಹೇಳಿದ್ದೀವಿ. ಇನ್ನು ನಿಮಗೆ ಸಾಕಷ್ಟು ಒತ್ತಡದಲ್ಲಿ ಹತ್ತಾರು ಹುಡುಗರುಗಳು ರಾಜಕೀಯ ಪ್ರವೇಶ ಮಾಡಬೇಕು ಅನ್ನೋಂಥ ಕನ್ಸು ಕಾಣ್ತಾ ಇದ್ರು. ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಪಟ್ಟಣ ಪಂಚಾಯತಿ, ನಗರಸಭೆ, ಕಾರ್ಪೊರೇಷನ್, ಜಿಲ್ಲಾ ಪಂಚಾಯತಿ ಅದೆಲ್ಲ ಅದಕ್ಕೆಲ್ಲ ರಿಸರ್ವೇಶನ್ನು ನಿಮಗೆ ಕೊಡದೆ ದಾರಿನೇ ಇರಲಿಲ್ಲ. ಅದು ಕೊಟ್ಟಿದ್ದೀರಾ, ಅದು ಸರಿ ಕೂಡ ಇದೆ. ಯಾಕಂದ್ರೆ ರಿಸರ್ವೇಶನ್ ಅಂದ್ರೆ ಅದೆಲ್ಲ ಆಗುತ್ತೆ. ಅದನ್ನು ನೀವು ಪಬ್ಲಿಕ್ ಸರ್ವಿಸ್ ಅನ್ನೋಂಥದ್ದು ಪೇಜ್ ನಂಬರ್ ತ್ರೀ ನಲ್ಲಿ ಇದರಲ್ಲಿ ಯಾವ್ಯಾವ್ದು ಬರುತ್ತೆ ಅಂತ ಹೇಳಿದ್ರ ಈ ಪೇಜ್ ನಂಬರ್ ತ್ರೀ ನಲ್ಲಿ ಇದರಲ್ಲಿ ಯಾವ್ಯಾವ ಚುನಾವಣೆಗಳು ನಡೆಯುತ್ತೆ ರಾಜ್ಯ ಸರ್ಕಾರದ ಉಸ್ತುವಾರಿನಲ್ಲಿ, ಅದಕ್ಕೆಲ್ಲ ಮೀಸಲಾತಿ ಇದೆ ಅನ್ನೋಂಥದ್ದಿದೆ. ಅದೊಂದು ಆತಂಕ ಇತ್ತು ಎಲ್ಲರಿಗೂ, ಅದೊಂದು ನಿವಾರಣೆ ಆಗಿದೆ ಇದರಲ್ಲಿ. ಜೊತೆಗೆ ಇನ್ನು ಮುಖ್ಯವಾದಂತ ಪಾಯಿಂಟ್ಗಳೇನು ಅಂತ ಅಂದ್ರೆ, ಪೇಜ್ ನಂಬರ್ ಎಂಟರಲ್ಲಿ procedure to be followed in case of non availability non availability of eligible persons for compliance with section four ಅಂತ. ಅಂದ್ರೆ ಏನಂತ ಅಂದ್ರೆ, ಬ್ಯಾಕ್ಲಾಗ್ ಹುದ್ದೆ ತುಂಬಂತ ಸಂದರ್ಭದಲ್ಲಿ ಯಾವ ಹುದ್ದೆ ನೀವು ತುಂಬುತ್ತೀರಾ ಆ ಹುದ್ದೆಗೆ ಸಂಬಂಧಪಟ್ಟಂಗೆ ಮಾದಿಗ ಸಮಾಜದಲ್ಲಿ ಇಲ್ಲ ಅಂತ ಅಂದ್ರೆ ಕ್ಯಾಂಡಿಡೇಟ್ಸ್ಗಳು ಅದನ್ನ ಏನ್ ಮಾಡೋದು ಅಂತ, ಅದನ್ನ ವಲಯ ಸಮಾಜದ ಗುಂಪಿಗೆ ತಗೊಂಡು ಹೋಗ್ತೀರಾ ಅಥವಾ ಮಾದಿಗ ಸಮಾಜದವ್ರಿಗೆನೆ ಕ್ಯಾರಿ ಫಾರ್ವರ್ಡ್ ಮಾಡ್ತೀರಾ ಅನ್ನಂಥದ್ದು. ಅದ್ರ ಬಗ್ಗೆ ಕ್ಲಾರಿಟಿ ಇಲ್ಲ. ನಾವು ಏನು ಆರ್ಟಿಕಲ್ ಸಿಕ್ಸ್ಟೀನ್ ಫೋರ್ ಬಿ ಇದೆ, reservation should be carried forward and it should not be passed on to other segment ಅನ್ನೋಂಥದ್ದು article sixteen four A and B, ಒಂದು ಪ್ರಮೋಷನ್ ಒಂದು ಕ್ಯಾರಿ ಫಾರ್ವರ್ಡ್ ಇದೆ. ಅದೇ ತರ ನೀವು ಮಾದಿಗರ್ ಗುಂಪಿಗೂ ಮಾಡಬೇಕು. ಸಿಕ್ಸ್ಟೀನ್ ಫೋರ್ ಎ ಏನಿದೆ, ಸಿಕ್ಸ್ಟೀನ್ ಫೋರ್ ಬಿ ಏನಿದೆ, ಅದೇ ರೀತಿ ಒಳ ಮೀಸಲಾತಿ ಆಗಿರೋಂಥ ಮಾದಿಗರ್ ಗುಂಪಿಗೆ, ಒಲೆಯರ್ ಗುಂಪಿಗೆ ಮತ್ತು ಬೋವಿ ಲಂಬಾಣಿಗೆ ಮಾಡಬೇಕು. ನೀವು ಮಾದಿಗರ್ ಗುಂಪಿಗೆ ಬಂದು ಅಲ್ಲಿ ಕ್ಯಾಂಡಿಡೇಟ್ಸ್ ಇಲ್ಲ ಅಂತ ಒಲೆಯರ್ ಗುಂಪಿಗೆ ತಗೊಂಡೋದ್ರೆ ತಿರ್ಗಾ ಅದು ಮಾದಿಗರಿಗೆ ಅನ್ಯಾಯ ಆದಂಗೆನೆ. ಯಾಕೆ ಅದನ್ನ ಹೇಳ್ತಾ ಇದೀನಿ ನೀವು ಅದನ್ನ ಒತ್ಕೊಟ್ಟು ನಾವು ಅಂತ ಅಂದ್ರೆ, ಮೊದಲನೇ ಪೋಸ್ಟ್ ಬಂತು ಅದು ಮಾದಿಗರಿಗೆ ಅಂತ ಅನ್ಕೊಳ್ಳಿ, ಆ ಮಾದಿಗರದ್ದು ಅಲ್ಲೇ ಉಳಿಸ್ಬೇಕು. ನೆಕ್ಸ್ಟ್ ಪೋಸ್ಟ್ ಅದು ನೀವು ಏನು ಈ ರೋಸ್ಟರ್ ಮಾಡಿದ ಒಲೆಗೋಯ್ತು ಅಂತ ಅನ್ಕೊಳ್ಳಿ, ಅದನ್ನು ಒಲೆಯರ್ಗೆ ಉಳಿಸಿ ಅವ್ರಿಗೂ ಒಳ್ಳೇದಾಗ್ಲಿ, ಅದು ನೆಕ್ಸ್ಟ್ಗೆ ಹೋಗೋದು ಬೇಡ. ಹಂಗೆ it should remain in the same group ಅಲ್ಲಿ ಇರ್ಬೇಕು. ಆ ಗ್ರೂಪ್ ಅವ್ರಿಗೆ ಅನುಕೂಲ ಆಗಂಗೆ ಅದಿರ್ಬೇಕು. ಇಲ್ಲ ಅಂತ ಅಂದ್ರೆ ಹತ್ತಾರು ರಾಜಕಾರಣಿಗಳು ಹೇಳಿದ್ದಾರೆ, ಮಾದಿಗ ಸಮಾಜದವರು ವಿದ್ಯಾಭ್ಯಾಸದಲ್ಲಿ ಬಹಳ ಹಿಂದೆ ಇದ್ದಾರೆ, ಶೈಕ್ಷಣಿಕ ಅನುಕೂಲಗಳನ್ನ ಪಡ್ಕೊಂಡಿಲ್ಲ, ಹಾಗಾಗಿ ಕುಲಕಸುಬನ್ನೆಲ್ಲ ಉಳ್ಕೊಂಡ್ಬಿಟ್ರು ಅಂತ. ಸೊ ಅದರ ಅರ್ಥ ಏನು, ಈ ಕೆಲಸಗಳೆಲ್ಲ ಬಂದಾಗ ಮಾದಿಗರನ್ನ ದಾಟಿ ಬೇರೆಯವ್ರಿಗೆ ಹೋಗುತ್ತೆ ಅಂತ ಅದಾಗಬಾರ್ದು. ಆ ಗುಂಪುದು ಆ ಗುಂಪಿಗೆ ಬ್ಯಾಕ್ಲಾಗ್ ತರ ಉಳ್ಕೋಬೇಕು. ನೆಕ್ಸ್ಟ್ ಅಪಾಯಿಂಟ್ ಆದಾಗ ಅಥವಾ ನೆಕ್ಸ್ಟ್ ಕಾಲ್ ಫಾರ್ ಆದಾಗ ಆ ಬ್ಯಾಕ್ಲಾಗ್ ನ ಆ ಗುಂಪವ್ರಿಗೆ ಕೊಡಂತ ಒಂದು ಇದಾಗಬೇಕು. ಕ್ಯಾರಿ ಫಾರ್ವರ್ಡ್ ಮಾಡಿಬಿಟ್ರೆ ಅದು ಇಂಟರ್ನಲ್ ರಿಸರ್ವೇಶನ್ಗೆ ಅದು ಒಂದು ದೊಡ್ಡ ಮಾರ್ಕವಾದಂತ ಒಂದು ಅಂಶ ಅನ್ನೋಂಥದ್ದು ಇಲ್ಲಿ ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಇದರ ಮೇಲೆ ನಾಳೆ ಯಾಕೆಂತಂದ್ರೆ ನಾಳೆ ಏನು ಬಿಲ್ಲನ್ನ ಮಂಡನೆ ಮಾಡ್ತಾರೆ, ಯಾಕಂದ್ರೆ ಇಲ್ಲಿ ರೂಲ್ಸ್ ನ ಬಹಳ ಸ್ಪೆಸಿಫಿಕ್ ಆಗಿ ಹೇಳಿಲ್ಲ. ಯಾಕೆಂತಂದ್ರೆ ಆಕ್ಟ್ ಏನಾಗುತ್ತೆ, ನಾವು ಒಂಥರ ಇಂಟರ್ಪ್ರಿಟೇಷನ್ ಮಾಡ್ತಾ ಇರ್ತೀವಿ, ರೂಲ್ಸ್ ನಲ್ಲಿ ಅದು ಇನ್ನೊಂಥರ ಇಂಟರ್ಪ್ರಿಟೇಷನ್ ಮಾಡ್ತಾರೆ. ಸೊ ಹಾಗಾಗಿ ಮೇಲ್ನೋಟಕ್ಕೆ ಇಷ್ಟು ವಿಚಾರ ಅಂತೂ ಕಂಡು ಬರ್ತಾ ಇದೆ. ನಾಳೆ ಬಿಲ್ ಟೇಬಲ್ ಆಗ್ಲಿ, ರೂಲ್ಸ್ ಯಾವ ರೀತಿ ಫ್ರೇಮ್ ಆಗುತ್ತೆ ಅಂತ ನೋಡ್ತೀವಿ. ನೋಡಿದ ಮೇಲೆ ಇದರ ವಿರುದ್ಧ ನಾವ್ ಹೇಳ್ತಾ ಇರೋಂಥದ್ದು ಮೊದಲನೇ ದಿನದಿಂದ ಮಾದಿಗರ ಸವಲತ್ತು, ಅವರ ಏನು ಸರ್ಕಾರದ ಅನುಕೂಲಗಳಿದೆ ಅದು ಅವ್ರಿಗೆ ಕೊಡಿ, ಹೊಲೆಯರ ಸವಲತ್ತು ಅನುಕೂಲಗಳೇನಿದೆ ಅವ್ರಿಗೆ ಕೊಡಿ, ಬೋವಿ ಲಂಬಾಣಿಗೆ ಏನ್ ದಕ್ಕಬೇಕು ಅವ್ರಿಗೆ ಕೊಡಿ. ಒಬ್ರಿಗೊಬ್ರಿಗೆ ಮಿಕ್ಸ್ ಮಿಸ್ ಮ್ಯಾಚ್ ಮಾಡಿ ಇವ್ರನ್ನ ಅವ್ರು ಕಿತ್ಕೊಳ್ಳೋದು, ಅವ್ರ ಮೇಲೆ ಇವ್ರು ಸವಾರಿ ಮಾಡೋದು, ಇಂಥದ್ದೇನಾದ್ರು ರೂಲ್ಸ್ ನಲ್ಲಿ ಕ್ಲಾರಿಫೈ ಮಾಡ್ಲಿಲ್ಲ ಅಂತ ಅಂದ್ರೆ ಹೋರಾಟ ಮತ್ತೊಂದ್ಸರಿ ಶುರು ಆಗುತ್ತೆ. ಅದಕ್ಕೆ ಕೊಡದೆ ಇಲ್ಲಿ ಏನೇನು ಆಂಬಿಗ್ವಿಟಿ ಅಂತ ನಾವು ರೇಸ್ ಮಾಡ್ತಾ ಇದೀವಿ, ಇದನ್ನೆಲ್ಲ ರೂಲ್ಸ್ ನಲ್ಲಿ ಬಹಳ ಸ್ಪಷ್ಟವಾಗಿ ನೀವು ಕ್ಲಾರಿಟಿ ಕೊಟ್ಟು ಈ ಸಮಾಜಗಳು ಅನ್ಯೂನ್ಯವಾಗಿದ್ದು ಅಣ್ಣ ತಮ್ಮದಿರಂಗಿರಂತ ಒಂದು ಅನುಕೂಲವಾದಂತ ವಾತಾವರಣ ಈ ಸರ್ಕಾರ ಕ್ರಿಯೇಟ್ ಮಾಡಬೇಕು. ಇಲ್ಲ ಅಂದ್ರೆ ನಾವೇನ್ ಹೇಳಿದ್ವಿ, ಇಪ್ಪತ್ತೈದು ಎಂಟು ಎರಡ್ ಸಾವಿರದ ಇಪ್ಪತ್ತೈದರ ಸರ್ಕಾರದ ಆದೇಶ ಅದು ಮಾದಿಗರ ಪಾಲಿಗೆ ಮರಣಶಾಸನ ಅನ್ನಂಗೆ ಆಗುತ್ತೆ. ಮುಖ್ಯವಾಗಿ ಏಕೆ ಏಡಿ ಏಲಿರುವಂತ ಗೊಂದಲ ನಿವಾರಣೆ ಮಾಡಿದ್ರೆ ಪ್ರಮೋಷನ್ನು, ಬ್ಯಾಕ್ಲಾಗು, ಹೊಸ ನೇಮಕಾತಿ, ಮಕ್ಕಳಿಗೆ ಇಂಜಿನಿಯರಿಂಗು, ಮೆಡಿಸನ್ನು, ಬೇರೆ ಬೇರೆ ರಿಸರ್ವ್ಡು, ಕಾರ್ಪೊರೇಷನ್ ಎಲೆಕ್ಷನ್ ಎಲ್ಲ ಕಡೆಗೂ ಯಾವುದು ಸಮಸ್ಯೆ ಆಗದೆ ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಕಾರ್ಪೊರೇಷನ್, ಮುನ್ಸಿಪಲ್ ಎಲ್ಲದಕ್ಕೂ ಆಗುತ್ತೆ. ನೀವು ಏಕೆ ಏಡಿ ಗೊಂದಲನಲ್ಲಿ ಒಲೆಯರು ಮಾದಿಗರ ಗುಂಪಿಗೆ ತಗೋಬಹುದು ಅನ್ನೋಂಥದ್ದನ್ನ ನೀವು ಬಹಳ ಕ್ಲಿಯರ್ ಆಗಿ ಹೇಳಲಿಲ್ಲ ಅಂತ ಅಂದ್ರೆ ನಿಮ್ ರೂಲ್ಸ್ ನಲ್ಲಿ ಅದನ್ನ ಮಾಡಿಫೈ ಮಾಡೋದನ್ನ ಕ್ಲಾರಿಟಿ ಕೊಡ್ಲ ಅಂತ ಅಂದ್ರೆ ಈ ನಿಮ್ಮ ಏನು ಬಿಲ್ ಮಾಡ್ತಾ ಇದ್ದೀರಾ ಇದು ಮರಣ ಶಾಸನ ಅಂತ. ಆಮೇಲೆ ಇನ್ನೊಂದು ವಿಚಾರ, ಬಹಳ ಮುಖ್ಯವಾದ ವಿಚಾರ, ನೀವು ಹದಿನೇಳು ಪರ್ಸೆಂಟ್ಗೆ ರೇಸ್ ಮಾಡಿರಂತ ಬಿಲ್ ಏನಿದೆ ನೀವು ಇದಿದೆ, ಇದು ಮೊದಲೇ ಇರಂತ ಬಿಲ್. ಈಗ ನೀವು ಇದು ಹೊಸದಾಗಿ ಏನ್ ಮಾಡಂತದ್ದು ಏನಿಲ್ಲ. ಅದು ನಾಗಮೋಹನ್ ದಾಸ್ ಅವ್ರು ಮಾಡದೆ ಮಾಡಿದಿದ್ರೆ ನಾವು ಇತರರೆಲ್ಲ ಇಷ್ಟು ತಿಂಗಳುಗಳು ಮತ್ತೆ ಹೋರಾಟ ಮಾಡೋಂಥ ಅವಶ್ಯಕತೆ ಇರಲಿಲ್ಲ. ಆದ್ರೂ ಇನ್ನೂ ಸಾಕಷ್ಟು ವಿಚಾರ ನಮ್ಮ ತಲೆಯಲ್ಲಿದೆ, ಬಟ್ ಅದನ್ನೆಲ್ಲ ಒಂದ್ ಸ್ವಲ್ಪ ರಿಸರ್ವ್ಡ್ ಆಗಿ ಇಟ್ಕೋತೀವಿ. ಯಾಕಂತಂದ್ರೆ ನಿಮ್ಮ ಬಿಲ್ ಏನು ನಾಳೆ ಪ್ರೆಸೆಂಟ್ ಆಗುತ್ತೆ ಅದನ್ನ ನೋಡಿ, ಅದನ್ನ ಏನ್ ಲಾ ಮಿನಿಸ್ಟರ್ ಎಕ್ಸ್ಪ್ಲೈನ್ ಮಾಡ್ತಾರೆ ಅದನ್ನ ಕೇಳಿ ಮತ್ತೆ ಹೋರಾಟದ ರೂಪುರೇಷೆಗಳನ್ನ ವಕೀಲರ ತಂಡ, ನಮ್ಮ ಕರ್ನಾಟಕ ಸಾಮಾಜಿಕ ನ್ಯಾಯಪರ ವಕೀಲರ ತಂಡ ಶೀಘ್ರದಲ್ಲೇ ರೂಪಿಸುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಜೈ ಮಾದಿಗ.